ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಯಾವತ್ತೂ ಮನಸ್ಸು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಏನಾದರೂ ಒಂದು ಯೋಚನೆ ಮಾಡ್ತಾನೆ ಇರುತ್ತೆ. ನಾವು ಮಾಡಬೇಕಾದ ಕೆಲಸದ ಬಗ್ಗೆ ಮನಸ್ಸು ಒಂದು ಪುಟ್ಟದ ಅಂತ ಸೂಚನೆಯನ್ನು ಕೊಡ್ತಾ ಇರುತ್ತೆ, ಮಾರ್ಗದರ್ಶನವನ್ನು ಮಾಡ್ತಾ ಇರುತ್ತೆ. ಪ್ರತಿಯೊಬ್ಬರ ಮನಸ್ಸು ಹೀಗೆ ಕೆಲಸ ಮಾಡೋದು. ಇದನ್ನೇ ಬಹುಶಃ ಸಿಕ್ಸ್ತ್ ಸೆನ್ಸ್ ಅಂತ ನಾವು ಕರಿತೀವೇನೋ. ಸಿಕ್ಸ್ತ್ ಸೆನ್ಸ್ ಅನ್ನುವಂಥದ್ದು ಎಲ್ಲೋ ಇರೋದಿಲ್ಲ, ಅಥವಾ ಯಾವುದೋ ಕೆಲವು ವ್ಯಕ್ತಿಗಳ ಮತ್ ಹತ್ತಿರ ಮಾತ್ರ ಇರುವಂಥ ಅಭೂತಪೂರ್ವಂಥ ಶಕ್ತಿ ಅಂತ ಅಂದ್ಕೊಳ್ಳೋ ಅಗತ್ಯ ಇಲ್ಲ. ಪ್ರತಿಯೊಬ್ಬನ ಒಳಗೆ ಅಂಥದ್ದೊಂದು ಅಂತರಾತ್ಮವನ್ನು ಎಚ್ಚರಿಸುವಂಥ ಶಕ್ತಿ ಇದ್ದೇ ಇರುತ್ತೆ. ಮನಸ್ಸು ಆ ಕೆಲಸವನ್ನು ಸದಾ ಮಾಡ್ತಾನೆ ಇರುತ್ತೆ. ಆದರೆ ನಾವು ಏನು ಮಾಡ್ತೀವಿ, ಬಹುತೇಕ ಸಂದರ್ಭದಲ್ಲಿ ಅಯ್ಯೋ ಮಾಡಿದ್ರಾಯಿತು, ಅಯ್ಯೋ ಬಿಟ್ರಾಯಿತು, ನಾಳೆ ಮಾಡೋಣ ಬಿಡು, ಹೀಗೊಂದು ನಿರ್ಲಕ್ಷ್ಯ ಮಾಡಿಕೊಂಡು ಹೋಗ್ತಾ ಇರ್ತೀವಿ ಸ್ನೇಹಿತರೆ. ಅದು ಮನಸ್ಸು ಕೊಡುವಂಥ ಸೂಚನೆಯನ್ನು ದಾಟಿ ಉಲ್ಲಂಘಿಸಿ ನಾವು ಹೋದಾಗಲೇ ಎಡವಟ್ಟಾಗೋದು. ಛೇ, ಒಂದು ಸ್ವಲ್ಪದರಲ್ಲಿ ಎಡವಟ್ಟಾಗೋಯ್ತು, ಛೇ ತಪ್ಪೋಯ್ತು ಅಂತ ಅಂದ್ಕೊಳ್ಳುವಂಥ ನಿರಾಶಾವಾದ ಕಾಡೋದು. ಅಂಥದ್ದೇ ಸಂದರ್ಭದಲ್ಲಿ ನೀವು ಮಾಡಬೇಕಾದ್ದು ಇಷ್ಟೇ, ಮಾಡಬೇಕಾದ ಕೆಲಸದ ಬಗ್ಗೆ ಒಂದು ಕ್ಷಣವನ್ನು ಯೋಚಿಸಿ. ಮನಸ್ಸು ಒಂದು ಪಟ್ ಅಂತ ಸೂಚನೆಯನ್ನು ಕೊಡ್ತದೆ, ಯಾವುದೋ ಒಂದು ನಿರ್ಧಾರವನ್ನು ಮಾಡ್ತದೆ. ಹಾಗಂತ ವಿವೇಚನೆ ಇಲ್ಲದೆ ದುಡುಕೊಂಡು ಮುಂದೆ ಹೋಗಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ಸಾಕಷ್ಟು ಯೋಚನೆ ಮಾಡಿದ ನಂತರ, ಸಾಕಷ್ಟು ಸಲಹೆಗಳನ್ನು ತೆಗೆದುಕೊಂಡ ನಂತರವೂ ನಿಮ್ಮ ಮನಸ್ಸು ಒಂದನ್ನು ಏನನ್ನೋ ಹೇಳ್ತಾ ಇರುತ್ತಲ್ಲ, ಅದನ್ನು ಫಾಲೋ ಮಾಡಲಿಕ್ಕೆ ಹಿಡೀರಿ. ನಿಮ್ಮ ಮನಸ್ಸನ್ನು ನೀವು ಫಾಲೋ ಮಾಡದ್ದೇ ನಿಜವಾದರೆ ಯಶಸ್ಸು ಖಂಡಿತವಾಗಿಯೂ ನಿಮ್ಮ ಕೈಗೆ ಸಿಕ್ಕೇ ಸಿಗುತ್ತೆ. Thank you very much.